ಹಾ ಹೆಲೋ ರೈತ ಬಂಧು ಎಲ್ಲರಿಗೂ ನಮಸ್ಕಾರ ರೀ. ಸೊ ನಾನು ನಿಮ್ಮ ರವಿ ರಾಠೋಡ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಎಲ್ಲ ಉಳ್ಳಾಗಡ್ಡಿ ಬೆಳೆಯುವಂಥ ರೈತ ಬಂಧುಗಳಿಗೆ ಸೊ ಒಂದು ಜಬರ್ದಸ್ತಾಗಿ ಉಪಯೋಗ ಮಾಡಿ ಕಡಿಮೆ ಹೊಲದೊಳಗೆ ಸ್ವಲ್ಪ ಹೆಚ್ಚಿನ ಇಳುವರಿಯನ್ನು ಪಡೆದಿರ್ತಕ್ಕಂಥ ಇವತ್ತು ನಮ್ಮ ಲಾಲು ಸರ್ ಅವ್ರು ಅದಾರ ರೀ. ರೈತರ ಹೊಲದಾಗ ಅದೀವಿ ನಾವು ಇವತ್ತು. ಸೊ ಅವರು ಔಷಧಿ ಉಪಯೋಗ ಮಾಡಿ ಇವತ್ತಿಗೆ ಅವ್ರು ಇಳುವರಿ ಯಾವ ರೀತಿ ಪಡ್ಕೊಂಡಾರ ಮತ್ತು ಅವ್ರು ಎಷ್ಟು ಸಲ ಔಷಧನ ಯೂಸ್ ಮಾಡ್ಯಾರ ಮತ್ತು ಯಾವ ಪ್ರಮಾಣದೊಳಗೆ ಯೂಸ್ ಮಾಡ್ಯಾರ, ಅವರಿಗೆ ಯಾವ ರೀತಿ ಖುಷಿ ಐತಿ, ಸೊ ನೋಡೋನು ಅವ್ರ ಕಡೆಯಿಂದ ತಿಳ್ಕೊಳ್ಳೋಣ ರೀ. ಸೊ ನಮಸ್ಕಾರ ರೀ.
ನಮಸ್ಕಾರ.
ಹಾಂ, ಇದು ಯುವ ಕಿಸಾನ ನೀವು ಯಾವ ಟೈಮ್ ಒಳಗೆ ಯೂಸ್ ಮಾಡಿದ್ರಿ?
ತಿಂಗಳು 1.5 ತಿಂಗಳು ಬಿಟ್ಟು ಯೂಸ್ ಮಾಡಿದ್ರಿ.
1.5 ತಿಂಗಳು ಆದಮೇಲೆ ಯೂಸ್ ಮಾಡಿದ್ರಿ ಸರ್.
ಹಾಂ.
ಫಸ್ಟ್ ಏನು ಮಾಡಿದ್ರಿ ಸರ್ ನೀವು?
ಫಸ್ಟ್ ಆದ್ರೆ ನೀವು ಗೊಬ್ಬರ ಅದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮಣ್ಣಾಗ ಮಿಕ್ಸ್ ಮಾಡ್ಕೊಂಡು ಹೊಡೆದ್ರಿ.
ಹಾಂ ರೀ. ಸೊ ಇದನ್ನೇನು ಮಾಡಿದ್ರಿ?
ನೀರು ಬಿಟ್ರಿ.
ತಿಪ್ಪಿ ಕಾಂತೊಳಗೆ ಮಿಕ್ಸ್ ಮಾಡ್ರಿ ಮಣ್ಣೊಳಗೆ ರೀ?
ಹಾಂ, ಮಣ್ಣೊಳಗೆ ಮಾಡ್ಕೊಂಡು ಮಿಕ್ಸ್ ಮಾಡೀನಿ ರೀ.
ಹಾಂ, ಇದನ್ನೇನು ಮಾಡ್ಯಾರ ರೀ, ಒಂದು 10-15 ಕೆಜಿ ಮಣ್ಣು ತೊಗೊಂಡಾರ, ಆ ಮಣ್ಣೊಳಗೆ ಈ ಪುಡಿವನ್ನು ಮಿಕ್ಸ್ ಮಾಡಿ ಅವ್ರು ಏನು ಮಾಡ್ಯಾರಿ, ಪೂರ್ತಿ ನೆಲ ಪೂರ್ತಿ ಒಗ್ದಾರ. ಆಮೇಲೆ ಸರ್ ಇದು ಎಷ್ಟು ದಿವ್ಸ ಬಿಟ್ಟು ಸ್ಪ್ರೇ ಮಾಡಿದ್ರಿ?
ನೀರು ಬಿಟ್ಟ ಮ್ಯಾಗ ಮುಂದೆ ಒಂದು 8 ದಿವ್ಸ ಬಿಟ್ಟು ಮತ್ತೆ ನೀರು ಹಾಸ್ಕೊಂಡು ಮತ್ತೆ ಸ್ಪ್ರೇ ಮಾಡೀನಿ ರೀ.
ಹಾಂ, ಸೊ ಏನು ಮಾಡ್ಯಾರಿ, ಅದು ಡೆವಲಪರ್ ಪ್ಯಾಕೆಟನ್ನು ಭೂಮಿಗೆ ಮಣ್ಣೊಳಗೆ ಮಿಕ್ಸ್ ಮಾಡಿ ಒಗದಾರ್ರಿ. ಒಗದಾದ ಮೇಲೆ ಇದನ್ನೇನು ಮಾಡ್ಯಾರ್ರಿ, ಯುವ ಕಿಸಾನ್ ಗ್ರೋತ್, ಯುವ ಕಿಸಾನ್ ಕಿಂಗನ್ನು 8 ದಿನ ಬಿಟ್ಟಿಕೇಶನ್ ಸ್ಪ್ರೇ ಮಾಡ್ಯಾರ, ನೀರು ಬಿಟ್ಟಿಕೇಶಿಂದ ಸ್ಪ್ರೇ ಮಾಡ್ಯಾರ್ರಿ. ಸೊ ಸರ್ ಎಷ್ಟು ml ಹಾಕಿ ಸ್ಪ್ರೇ ಮಾಡಿದ್ರಿ ಇದು ಎರಡು?
ಎರಡು ಕೂಡಿ ಅದು 25 ಮಿಲಿ ರೀ, ಇದು 35 ಮಿಲಿ ರೀ.
ಯಾವ್ದು ಇದು ಕಿಸಾನ್ ಗ್ರೋತ್ ರೀ, ಕಿಸಾನ್ ಗ್ರೋತ್ ರೀ.
35 ರೀ.
ಎಷ್ಟೇ ಕ್ಯಾನ್ ನಿಮ್ದು ಕಮ್ಮಿ ಐತಲ್ರಿ ಕ್ಯಾನ್?
ಹಾಂ, ಕ್ಯಾಮ್ ರೀ.
ಹಾಂ, ಸೊ ಅವ್ರದ್ದೇನು 16 ಲೀಟ್ರದ್ದು ಐತ್ರಿ, ಬರಾಬರ್ರಿ.
ಹ್ಞೂ,
ಸೊ ಇದು 50 ml ಹಾಕೋದಿರ್ತದೆ ರೀ, 20 ಲೀಟ್ರ್ ಕ್ಯಾನಿಗೆ ಇದು 50 ml, ಇದು 30 ml ಹಾಕಿ ಸ್ಪ್ರೇ ಮಾಡೋದಿರ್ತದೆ ರೀ. ಸೊ ಸ್ಪ್ರೇ ಮಾಡಿ ಇದು ಸರ ನಿಮಗೆ ಯಾವ ರೀತಿ ರಿಸಲ್ಟ್ ಬಂದದ್ರಿ?
ಇದು ಚಲೋ ಬಂದ ಗಾಡ್ರಿ.
ಚಲೋ ಬಂದದ್ರಿ.
ಹ್ಞೂ.
ಸೊ ಎಷ್ಟು ಅಂದ್ರೆ ಇದು ಎಷ್ಟು ಎಕರೆ, ಇದು ಎಷ್ಟು ಎಕರೆ ಹೊಲ ಆದ್ರಿ?
ಅಯ್ಯ, ಎಲ್ಲ ಕೂಡ 15-20 ಗುಂಟೆ ಆದ್ರಿ ಇದು.
15-20 ಗಂಟೆ ನೀವು ನೋಡ್ಬೋದು ರೈತ ಬಂಧುಗಳೇ. ಸೊ ಇದು ಹೆಂಗದ, ನಾವು ಇವತ್ತು ಖಾಲಿ ಹೊಲದಾಗ ನಿಂತೀವಿ. ಸೊ ಅವರು ಎಲ್ಲ ಹಾಕ್ಯಾರ, ರೇಟ್ ಚಲೋ ಅದ. ಸೊ ಸರ ಇದು ಇಳುವರಿ ನಿಮಗೆ ಯಾವ ಥರನೇ ಕೊಟ್ಟದ್ರಿ? ಚಲೋ ಥರನೇ ಕೊಟ್ಟದ್ರಿ?
ಏ ಚಲೋ ಸರ್ ಕೊಟ್ಟ.
ಹಾಂ ರೀ.
ಹ್ಞೂ.
ಸೊ ಖರ್ಚು ಎಷ್ಟು ಮಾಡಿರಿ?
ಖರ್ಚು ಏನಿಲ್ಲ, ನಾವು ಕಸದ ಇಟ್ಟು ಕಾಲ ಆಗೋಡು, ಇದಿಟ್ಟು ಕಾಲ ಆಗೋಡು, ಮತ್ತೆ ಯಾರು ಖರ್ಚಿಲ್ಲ ಏನಿಲ್ಲ ರೀ.
ಏನೂ ಇಲ್ರಿ.
ಹಾಂ ರೀ.
ಮತ್ತು ಇದು ಒಂದೇ ಸಲ ಸ್ಪ್ರೇ ಮಾಡ್ಯಾರಿ?
ಹ್ಞೂ, ಒಂದೇ ಪ್ರೇ ಮಾಡೀನಿ ರೀ.
ಹಾಂ, ಎಷ್ಟು ಕ್ಯಾನ್ ಆಗ್ಯದ್ರಿ ಸರ್ ಇದು ಸ್ಪ್ರೇ ಮಾಡ್ಲಿಕ್ಕೆ?